ಅಬಕಾರಿ ಸಚಿವರ ರಾಜೀನಾಮೆ ಆಗ್ರಹಿಸಿ ಇವತ್ತು ಬಿಜೆಪಿ ನಾಯಕರು ಮತ್ತು ಜೆಡಿಎಸ್ ನಾಯಕರು ಒಂದ್ ಕಡೆ ಅಹೋರಾತ್ರಿ ಧರಣಿ ಮಾಡಲು ಮುಂದಾಗಿದ್ದಾರೆ. ನಮ್ಮ ಜೊತೆ ಈಗ ಶಾಸಕರಾದ Arvind Bellad ಅವರು ಮಾತಾಡಿಸ್ತೀನಿ. ಸರ್, ಹೋರಾಟ ಯಾವ ರೀತಿ ಇರುತ್ತೆ? ಯಾಕಂದ್ರೆ ಅಹೋರಾತ್ರಿ ಧರಣಿಗೆ ಮುಂದಾಗಿದ್ದೀರಿ.
ಈಗ ಅಹೋರಾತ್ರಿ ಧರಣಿ ಇಲ್ಲಿ ನಮ್ಮ ಸದನದಲ್ಲಿ ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ವೆಲ್ದಲ್ಲೇ ಇದ್ದೇವೆ. ಇಲ್ಲೇ ನಾವು ಇವತ್ತು ವಸತಿಯನ್ನು ಮಾಡ್ತೇವೆ. ಸದನ ಬಿಟ್ಟು ನಾವು ಕದಲೋದಿಲ್ಲ ಅಂಥೇಳಿ ಸ್ಪೀಕರಿಗೆ ನಾವು ಆಲ್ರೆಡಿ ಹೇಳಿದ್ದೇವೆ. ಅವರು ರಾಜೀನಾಮೆ ಎಲ್ಲಿ ತನಕ ಕೊಡೋದಿಲ್ಲ ಅಲ್ಲಿ ತನಕನೂ ನಾವು ಈ ಅಹೋರಾತ್ರಿ ಧರಣಿಯನ್ನು ಇಲ್ಲೇ ಸದನದಲ್ಲೇ ಮುಂದುವರ್ಸ್ತೇವೆ. ನಾಳೆ ಸದನ ಶುರು ಆಗ್ತೈತಿ. ಸದನ ಶುರು ಆದಾಗೂ ಕೂಡ ನಾವು ವೆಲ್ದಲ್ಲೇ ಇರ್ತೇವೆ, ಅದ್ರ ಮೂಲಕ ಪ್ರೊಟೆಸ್ಟ್ ಮಾಡ್ತೇವೆ.
ಒಂದ್ ಕಡೆ ಸಿಎಂ ಹೇಳಿದ್ದಾರೆ ಏನ್ ಸಾಕ್ಷಿ ಇಲ್ಲ, ಯಾವ ರೀತಿಯಾಗಿ ನೀವು ಕೇಳ್ತಿದ್ರೆ ಒಂದ್ ಕಡೆ ವಿಪಕ್ಷಗಳಿಗೆ ಒಂದ್ ಕಡೆ ಸಿಎಂ ಅವರು ಒಂದು ಟಾಂಗ್ ಕೊಟ್ಟಿದ್ದಾರೆ ಸರ್. ಈ ಒಂದು ವಿಚಾರಕ್ಕೆ ಸರ್
ನೋಡ್ರಿ, 6,000 ಕೋಟಿಯ ಭ್ರಷ್ಟಾಚಾರದ ಹಗರಣ ಆಗೈತಿ. ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ವಿಪಕ್ಷ ಧುರೀಣರು ಅಶೋಕ್ ಅವರು ಸದನದಲ್ಲಿ ಬಿಡಿಸಿ ಹೇಳಿದ್ದಾರೆ ಯಾವ ರೀತಿ ಅಲ್ಲಿ ಭ್ರಷ್ಟಾಚಾರ ಆಗಿದೆ, ಯಾವ ರೀತಿ ಹಗರಣ ಆಗಿದೆ, ಅವರ ಅಧಿಕಾರಿಗಳು ಏನು ಹೇಳಿದ್ದಾರೆ. ಅವು ಪೊಲೀಸ್ ಐತಲ್ಲ, ಲೋಕಾಯುಕ್ತಕ್ಕೆ ಸಿಕ್ಕಾಗ ಅವ ಅಫಿಡವಿಟ ಕೊಟ್ಟಾನ, ಯಾವ ರೀತಿ ಮಂತ್ರಿಗಳಿಗೆ ನಾನು ಎಲ್ಲೆಲ್ಲಿ 5 ಸ್ಟಾರ್ ಹೋಟೆಲ್ದಾಗ ಭೇಟಿ ಆದೆ, ಏನೇನು ಮಾಡಿದೆ, ಏನೇನಂತ. ಸೊ ಅದಕ್ಕಿಂತ ದೊಡ್ಡ ಪ್ರೂಫ್ ಏನು ಬೇಕು? ಆಡಿಯೋ ರೆಕಾರ್ಡಿಂಗ್ ಪ್ರೂಫ್ಸ್ ಅದಾವು. ಅದನ್ನು ಫಾರೆನ್ಸಿಕ್ ಲ್ಯಾಬಿಗೆ ಕಳಿಸಿದ್ರೆ ನೀವು ಅದನ್ನು ಚೆಕ್ ಮಾಡಿರಲ್ಲ, ಫಾರೆನ್ಸಿಕ್ ಲ್ಯಾಬ್ ಮಾಡಿ ಕಳಿಸಿ. ಹಾಗಾಗಿ ಇವತ್ತು ಮಂತ್ರಿಗಳು ತಮ್ಮ ಸ್ಥಾನ ಬಿಟ್ಟು ರಾಜೀನಾಮೆ ಕೊಡಲಿ, ಅಷ್ಟು ಮೀರಿ ಇವ್ರದ್ದು ರೆಕಾರ್ಡ್ ಕ್ಲೀನ್ ಬಂತಂದ್ರೆ ಮತ್ತೆ ವಾಪಸ್ ಬರಲಿ.
ಸರ್, ಇಂದು ಮತ್ತು ನಾಳೆ ಯಾವ ರೀತಿ ಇರುತ್ತೆ ಸರ್ ಅಂತ ಹೋರಾಟ? ಈಗ ರಾತ್ರಿ ಎಲ್ಲ ಅವರೊತ್ತು ಕರೆ ಕೊಟ್ಟಿದ್ರೆ ಹೋರಾಟ ಮಾಡ್ತಿದ್ರಿ, ಈಗ ನಾಳೆ ಯಾವ ರೀತಿ ಇರುತ್ತೆ? ನಾಳೆ ಕೊನೆ ದಿನ ಅಧಿವೇಶನ
ನಾಳೆ ವೆಲ್ದಲ್ಲಿರ್ತೇವೆ, ನಾಳೆ ವೆಲ್ದಲ್ಲೇ ಇದ್ದು ನಾವು ಹೋರಾಟವನ್ನು ಮಾಡ್ತೇವೆ.
ಹೇಗೆ ಸರ್? ರಾಜೀನಾಮೆ ಕೊಡೋ ತನಕ ಇದೇ ಹೋರಾಟನ ಹೇಗೆ ಅಂತ?
ಹೌದು, ರಾಜೀನಾಮೆ ಕೊಡೋ ತನಕ ನಾವು ಸರ್ಕಾರವನ್ನು ಸರಳು ಬಿಡೋದಿಲ್ಲ.
ಓಕೆ, ಯಾಕಂದ್ರೆ ಒಂದ್ ಕಡೆ ಅಭಿವೃದ್ಧಿ ವಿಚಾರವಾಗಿ ಚರ್ಚೆ ಮಾಡ್ತಾರೆ ವಿಪಕ್ಷದವರು, ಈ ತರ ಎಲ್ಲ ಗದ್ದಲ ಗಲಾಟೆ ಎಲ್ಲ ಮಾಡ್ತಿದ್ರೆ ಅಂತ ಸರ್ಕಾರ ಆರೋಪ.
ನಾವು ಅವ್ರು ಏನೇನು ಚರ್ಚೆಗೆ ವಿಷಯ ತೆಗೆದುಕೊಂಬಂದ್ರೆ ಅವನ್ನೆಲ್ಲದಕ್ಕೂ ನಾವು ಚರ್ಚೆ ಮಾಡಿದ್ದೇವೆ. ಅವರ ಉದ್ದೇಶನ ಕೆಟ್ಟ ಉದ್ದೇಶ ಇತ್ತು. ಗ್ಯಾರಂಟಿ ಇದು ಗವರ್ನರಿಗೆ ಬೈಯುವಂಥ ಉದ್ದೇಶ, VBG Ramji ಯೋಜನೆ ಬಗ್ಗೆ, ಕಾನೂನಿನ ಬಗ್ಗೆ ಬೈಯುವಂಥ ಉದ್ದೇಶ ಇಟ್ಕೊಂಡು ಈ ಸದನವನ್ನು ಕರೆದೇವು ಅಂತ ಅವ್ರು ಹೇಳ್ತಾರೆ. ಅವ್ರಿಗೇನು ಅಭಿವೃದ್ಧಿ ಬಗ್ಗೆ ಏನು ಚಿಂತನೆ ಇಲ್ಲ. ಅಭಿವೃದ್ಧಿ ಬಗ್ಗೆ ಚಿಂತನೆ ಇತ್ತಂದ್ರೆ ಈ ರೀತಿ ಭ್ರಷ್ಟಾಚಾರ ಆದ ಕೂಡ ಇಮಿಡಿಯೇಟ್ಲಿ ಆ್ಯಕ್ಷನ್ ತೆಗೆದುಕೊಳ್ಬೇಕಾಗಿತ್ತು.
ಯಾಕಂದ್ರೆ ಜಿ ರಾಮ್ಜಿ ಯೋಜನೆಯನ್ನ ಡೈವರ್ಟ್ ಮಾಡಲು ಈ ಒಂದು ಡ್ರಾಮಾ ಎಂಬುದು ಒಂದ್ ಕಡೆ ಆರೋಪ ಮಾಡ್ತಿದ್ದಾರೆ.
ನೋಡ್ರಿ, 8 ದಿನದ ಅಧಿವೇಶನ ಇತ್ತು. ಅದನ್ನು ಮತ್ತೆ 3 ದಿನ ಎಕ್ಸ್ಟೆಂಡ್ ಮಾಡಿದರು. ಇದು ಮಾಡಿದಾಗ ಇದು ನಾವು ಶುರುವಾತಿಗೆ ಒಂದನೇ ದಿನದಿಂದ ನಾವು ಕೇಳ್ಕೊತ ಬಂದೇವೆ, ಅಬಕಾರಿ ಬಗ್ಗೆ ನಾವು ಮಾತಾಡೋದೈತೆ ಅಂಥೇಳಿ. ಅವು ಒಂದನೇ ದಿನನೇ ಕೊಡಬೇಕಿತ್ತು ಅದನ್ನು. ಅಬಕಾರಿ ಬಗ್ಗೆ ಗವರ್ನರಿಗೆ ಬೈಯುವಂಥದ್ದು ಕೆಲಸ ಯಾಕೆ ಅದನ್ನು ಶುರು ಮಾಡಬೇಕಿತ್ತು? ಅವತ್ತು ಮಾಡಿದ್ರೆ ಇವತ್ತಿನ ತನಕ ಇತ್ಯರ್ಥ ಆಗ್ತಿತ್ತಲ್ಲ. ಇವರು VBG Ramji ಬಗ್ಗೆ ಎಷ್ಟು ಬೇಕಾದಷ್ಟು ಮಾತಾಡ್ಬೋದಿತ್ತು. ಇವ್ರ ಉದ್ದೇಶ ಸರಿ ಇಲ್ಲ.
ಸಚಿವರು ಮಗ ಸಹ ಇದ್ರಲ್ಲಿ ಭಾಗಿಯಾಗಿದ್ದಾನೆ ಹೇಗೆ ಸರ್ ಅಂತ?
ಹೌದು, ರೆಕಾರ್ಡ್ನಲ್ಲೇ ಇದೆಲ್ಲ. ಎಲ್ಲರ ಮಕ್ಕಳು ಯಾರ ಮಗ ಅಂತ, ದೊಡ್ಡವ್ರು ಅಂದ್ರೆ ಯಾರು, ಅವ್ರ ಮಗ ಅಂದ್ರೆ ಯಾರು?
ಇದಿಷ್ಟು ಶಾಸಕರಾದ Arvind Bellad ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic kannada, ಬೆಂಗಳೂರು. ಅಬಕಾರಿ ಸಚಿವರ ರಾಜೀನಾಮೆ ಆಗ್ರಹಿಸಿ ಇವತ್ತು ಬಿಜೆಪಿ ನಾಯಕರು ಮತ್ತು ಜೆಡಿಎಸ್ ನಾಯಕರು ಒಂದ್ ಕಡೆ ಅಹೋರಾತ್ರಿ ಧರಣಿ ಮಾಡಲು ಮುಂದಾಗಿದ್ದಾರೆ. ನಮ್ಮ ಜೊತೆ ಈಗ ಶಾಸಕರಾದ Arvind Bellad ಅವರು ಮಾತಾಡಿಸ್ತೀನಿ. ಸರ್, ಹೋರಾಟ ಯಾವ ರೀತಿ ಇರುತ್ತೆ? ಯಾಕಂದ್ರೆ ಅಹೋರಾತ್ರಿ ಧರಣಿಗೆ ಮುಂದಾಗಿದ್ದೀರಿ.
ಈಗ ಅಹೋರಾತ್ರಿ ಧರಣಿ ಇಲ್ಲಿ ನಮ್ಮ ಸದನದಲ್ಲಿ ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ವೆಲ್ದಲ್ಲೇ ಇದ್ದೇವೆ. ಇಲ್ಲೇ ನಾವು ಇವತ್ತು ವಸತಿಯನ್ನು ಮಾಡ್ತೇವೆ. ಸದನ ಬಿಟ್ಟು ನಾವು ಕದಲೋದಿಲ್ಲ ಅಂಥೇಳಿ ಸ್ಪೀಕರಿಗೆ ನಾವು ಆಲ್ರೆಡಿ ಹೇಳಿದ್ದೇವೆ. ಅವರು ರಾಜೀನಾಮೆ ಎಲ್ಲಿ ತನಕ ಕೊಡೋದಿಲ್ಲ ಅಲ್ಲಿ ತನಕನೂ ನಾವು ಈ ಅಹೋರಾತ್ರಿ ಧರಣಿಯನ್ನು ಇಲ್ಲೇ ಸದನದಲ್ಲೇ ಮುಂದುವರಿಸ್ತೇವೆ. ನಾಳೆ ಸದನ ಶುರು ಆಗ್ತೈತಿ. ಸದನ ಶುರು ಆದಾಗೂ ಕೂಡ ನಾವು ವೆಲ್ದಲ್ಲೇ ಇರ್ತೇವೆ, ಅದ್ರ ಮೂಲಕ ಪ್ರೊಟೆಸ್ಟ್ ಮಾಡ್ತೇವೆ.
ಒಂದ್ ಕಡೆ ಸಿಎಂ ಹೇಳಿದ್ದಾರೆ ಏನ್ ಸಾಕ್ಷಿ ಇಲ್ಲ, ಯಾವ ರೀತಿಯಾಗಿ ನೀವು ಕೇಳ್ತಿದ್ರೆ ಒಂದ್ ಕಡೆ ವಿಪಕ್ಷಗಳಿಗೆ ಒಂದ್ ಕಡೆ ಸಿಎಂ ಅವರು ಒಂದು ಟಾಂಗ್ ಕೊಟ್ಟಿದ್ದಾರೆ ಸರ್, ಈ ಒಂದು ವಿಚಾರಕ್ಕೆ ಸರ್.
ನೋಡ್ರಿ, 6,000 ಕೋಟಿಯ ಭ್ರಷ್ಟಾಚಾರದ ಹಗರಣ ಆಗೈತಿ. ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ವಿಪಕ್ಷ ಧುರೀಣರು ಅಶೋಕ್ ಅವರು ಸದನದಲ್ಲಿ ಬಿಡಿಸಿ ಹೇಳಿದ್ದಾರೆ ಯಾವ ರೀತಿ ಅಲ್ಲಿ ಭ್ರಷ್ಟಾಚಾರ ಆಗಿದೆ, ಯಾವ ರೀತಿ ಹಗರಣ ಆಗಿದೆ, ಅವ್ರ ಅಧಿಕಾರಿಗಳು ಏನು ಹೇಳಿದ್ದಾರೆ. ಅವು ಪೊಲೀಸ್ ಐತಲ್ಲ, ಲೋಕಾಯುಕ್ತಕ್ಕೆ ಸಿಕ್ಕಾಗ ಅವ ಅಫಿಡವಿಟ ಕೊಟ್ಟಾನ, ಯಾವ ರೀತಿ ಮಂತ್ರಿಗಳಿಗೆ ನಾನು ಎಲ್ಲೆಲ್ಲಿ 5 ಸ್ಟಾರ್ ಹೋಟೆಲ್ದಾಗ ಭೇಟಿ ಆದೆ, ಏನೇನು ಮಾಡಿದೆ, ಏನೇನಂತ. ಸೊ ಅದಕ್ಕಿಂತ ದೊಡ್ಡ ಪ್ರೂಫ್ ಏನು ಬೇಕು? ಆಡಿಯೋ ರೆಕಾರ್ಡಿಂಗ್ ಪ್ರೂಫ್ಸ್ ಅದಾವು. ಅದನ್ನು ಫೊರೆನ್ಸಿಕ್ ಲ್ಯಾಬಿಗೆ ಕಳಿಸಿದ್ರೆ ನೀವು ಅದನ್ನು ಚೆಕ್ ಮಾಡಿರಲ್ಲ, ಫೊರೆನ್ಸಿಕ್ ಲ್ಯಾಬ್ ಮಾಡಿ ಕಳಿಸಿ. ಹಾಗಾಗಿ ಇವತ್ತು ಮಂತ್ರಿಗಳು ತಮ್ಮ ಸ್ಥಾನ ಬಿಟ್ಟು ರಾಜೀನಾಮೆ ಕೊಡಲಿ, ಅಷ್ಟು ಮೀರಿ ಇವ್ರದ್ದು ರೆಕಾರ್ಡ್ ಕ್ಲೀನ್ ಬಂತಂದ್ರೆ ಮತ್ತೆ ವಾಪಸ್ ಬರಲಿ.
ಸರ್, ಇಂದು ಮತ್ತು ನಾಳೆ ಯಾವ ರೀತಿ ಇರುತ್ತೆ ಸರ್ ಅಂತ ಹೋರಾಟ? ಈಗ ರಾತ್ರಿ ಎಲ್ಲ ಅವರ ಕರೆ ಕೊಟ್ಟಿದ್ರೆ ಹೋರಾಟ ಮಾಡ್ತಿದ್ರಿ, ಈಗ ನಾಳೆ ಯಾವ ರೀತಿ ಇರುತ್ತೆ? ನಾಳೆ ಕೊನೆ ದಿನ ಅಧಿವೇಶನ
ನಾಳೆ ವೆಲ್ದಲ್ಲಿರ್ತೇವೆ, ನಾಳೆ ವೆಲ್ದಲ್ಲೇ ಇದ್ದು ನಾವು ಹೋರಾಟವನ್ನು ಮಾಡ್ತೇವೆ.
ಹೇಗೆ ಸರ್? ರಾಜೀನಾಮೆ ಕೊಡೋ ತನಕ ಇದೇ ಹೋರಾಟನ ಹೇಗೆ ಅಂತ?
ಹೌದು, ರಾಜೀನಾಮೆ ಕೊಡೋ ತನಕ ನಾವು ಸರ್ಕಾರವನ್ನು ಸರಳು ಬಿಡೋದಿಲ್ಲ.
ಓಕೆ, ಯಾಕಂದ್ರೆ ಒಂದ್ ಕಡೆ ಅಭಿವೃದ್ಧಿ ವಿಚಾರವಾಗಿ ಚರ್ಚೆ ಮಾಡ್ತಾರೆ ವಿಪಕ್ಷದವರು, ಈ ತರ ಎಲ್ಲ ಗದ್ದಲ ಗಲಾಟೆ ಎಲ್ಲ ಮಾಡ್ತಿದ್ರೆ ಅಂತ ಸರ್ಕಾರ ಆರೋಪ.
ನಾವು ಅವ್ರು ಏನೇನು ಚರ್ಚೆಗೆ ವಿಷಯ ತೆಗೆದುಕೊಂಬಂದ್ರೆ ಅವನ್ನೆಲ್ಲದಕ್ಕೂ ನಾವು ಚರ್ಚೆ ಮಾಡಿದ್ದೇವೆ. ಅವರ ಉದ್ದೇಶನ ಕೆಟ್ಟ ಉದ್ದೇಶ ಇತ್ತು. ಗ್ಯಾರಂಟಿ ಇದು ಗವರ್ನರಿಗೆ ಬೈಯುವಂಥ ಉದ್ದೇಶ, VBG Ramji ಯೋಜನೆ ಬಗ್ಗೆ, ಕಾನೂನಿನ ಬಗ್ಗೆ ಬೈಯುವಂಥ ಉದ್ದೇಶ ಇಟ್ಕೊಂಡು ಈ ಸದನವನ್ನು ಕರೆದೇವು ಅಂತ ಅವ್ರು ಹೇಳ್ತಾರೆ. ಅವ್ರಿಗೇನು ಅಭಿವೃದ್ಧಿ ಬಗ್ಗೆ ಏನು ಚಿಂತನೆ ಇಲ್ಲ. ಅಭಿವೃದ್ಧಿ ಬಗ್ಗೆ ಚಿಂತನೆ ಇತ್ತಂದ್ರೆ ಈ ರೀತಿ ಭ್ರಷ್ಟಾಚಾರ ಆದ ಕೂಡ ಇಮಿಡಿಯೇಟ್ಲಿ ಆ್ಯಕ್ಷನ್ ತೆಗೆದುಕೊಳ್ಬೇಕಾಗಿತ್ತು.
ಯಾಕಂದ್ರೆ ಜಿ ರಾಮ್ಜಿ ಯೋಜನೆಯನ್ನ ಡೈವರ್ಟ್ ಮಾಡಲು ಈ ಒಂದು ಡ್ರಾಮಾ ಎಂಬುದು ಒಂದ್ ಕಡೆ ಆರೋಪ ಮಾಡ್ತಿದ್ದಾರೆ.
ನೋಡ್ರಿ, 8 ದಿನದ ಅಧಿವೇಶನ ಇತ್ತು, ಅದನ್ನು ಮತ್ತೆ 3 ದಿನ ಎಕ್ಸ್ಟೆಂಡ್ ಮಾಡಿದರು. ಇದು ಮಾಡಿದಾಗ ಇದು ನಾವು ಶುರುವಾತಿಗೆ ಒಂದನೇ ದಿನದಿಂದ ನಾವು ಕೇಳ್ಕೊತ ಬಂದೇವೆ, ಅಬಕಾರಿ ಬಗ್ಗೆ ನಾವು ಮಾತಾಡೋದೈತೆ ಅಂಥೇಳಿ. ಅವು ಒಂದನೇ ದಿನನೇ ಕೊಡಬೇಕಿತ್ತು ಅದನ್ನು. ಅಬಕಾರಿ ಬಗ್ಗೆ ಗವರ್ನರಿಗೆ ಬೈಯುವಂಥದ್ದು ಕೆಲಸ ಯಾಕೆ ಅದನ್ನು ಶುರು ಮಾಡಬೇಕಿತ್ತು? ಅವತ್ತು ಮಾಡಿದರೆ ಇವತ್ತಿನ ತನಕ ಇತ್ಯರ್ಥ ಆಕಿತ್ತಲ್ಲ. ಇವರು VBG Ramji ಬಗ್ಗೆ ಎಷ್ಟು ಬೇಕಾದಷ್ಟು ಮಾತಾಡ್ಬೋದಿತ್ತು. ಇವ್ರ ಉದ್ದೇಶ ಸರಿ ಇಲ್ಲ.
ಸಚಿವರು ಮಗ ಸಹ ಇದ್ರಲ್ಲಿ ಭಾಗಿಯಾಗಿದ್ದಾನೆ ಹೇಗೆ ಸರ್ ಅಂತ?
ಹೌದು, ರೆಕಾರ್ಡ್ನಲ್ಲೇ ಇದೆಲ್ಲ, ಎಲ್ಲರ ಮಕ್ಕಳು ಯಾರ ಮಗ ಅಂತ, ದೊಡ್ಡವ್ರು ಅಂದ್ರೆ ಯಾರು, ಅವ್ರ ಮಗ ಅಂದ್ರೆ ಯಾರು?
ಇದಿಷ್ಟು ಶಾಸಕರಾದ Arvind Bellad ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic Kannada, ಬೆಂಗಳೂರು. ಅಬಕಾರಿ ಸಚಿವರ ರಾಜೀನಾಮೆ ಆಗ್ರಹಿಸಿ ಇವತ್ತು ಬಿಜೆಪಿ ನಾಯಕರು ಮತ್ತು ಜೆಡಿಎಸ್ ನಾಯಕರು ಒಂದ್ ಕಡೆ ಅಹೋರಾತ್ರಿ ಧರಣಿ ಮಾಡಲು ಮುಂದಾಗಿದ್ದಾರೆ. ನಮ್ಮ ಜೊತೆ ಈಗ ಶಾಸಕರಾದ Arvind Bellad ಅವರು ಮಾತಾಡಿಸ್ತೀನಿ. ಸರ್, ಹೋರಾಟ ಯಾವ ರೀತಿ ಇರುತ್ತೆ? ಯಾಕಂದ್ರೆ ಅಹೋರಾತ್ರಿ ಧರಣಿಗೆ ಮುಂದಾಗಿದ್ದೀರಿ.
ಈಗ ಅಹೋರಾತ್ರಿ ಧರಣಿ ಇಲ್ಲಿ ನಮ್ಮ ಸದನದಲ್ಲಿ ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ವೆಲ್ದಲ್ಲೇ ಇದ್ದೇವೆ. ಇಲ್ಲೇ ನಾವು ಇವತ್ತು ವಸತಿಯನ್ನು ಮಾಡ್ತೇವೆ. ಸದನ ಬಿಟ್ಟು ನಾವು ಕದಲುದಿಲ್ಲ ಅಂಥೇಳಿ ಸ್ಪೀಕರಿಗೆ ನಾವು ಆಲ್ರೆಡಿ ಹೇಳಿದ್ದೇವೆ. ಅವರು ರಾಜೀನಾಮೆ ಎಲ್ಲಿ ತನಕ ಕೊಡೋದಿಲ್ಲ ಅಲ್ಲಿ ತನಕನೂ ನಾವು ಈ ಅಹೋರಾತ್ರಿ ಧರಣಿಯನ್ನು ಇಲ್ಲೇ ಸದನದಲ್ಲೇ ಮುಂದುವರಿಸ್ತೇವೆ. ನಾಳೆ ಸದನ ಶುರು ಆಗ್ತೈತಿ. ಸದನ ಶುರು ಆದಾಗೂ ಕೂಡ ನಾವು ವೆಲ್ದಲ್ಲೇ ಇರ್ತೇವೆ, ಅದ್ರ ಮೂಲಕ ನಾವು ಪ್ರೊಟೆಸ್ಟ್ ಮಾಡ್ತೇವೆ.
ಒಂದ್ ಕಡೆ ಸಿಎಂ ಹೇಳಿದ್ದಾರೆ ಏನ್ ಸಾಕ್ಷಿ ಇಲ್ಲ, ಯಾವ ರೀತಿಯಾಗಿ ನೀವು ಕೇಳ್ತಿದ್ರೆ ಒಂದ್ ಕಡೆ ವಿಪಕ್ಷಗಳಿಗೆ ಒಂದ್ ಕಡೆ ಸಿಎಂ ಅವರು ಒಂದು ಟಾಂಗ್ ಕೊಟ್ಟಿದ್ದಾರೆ ಸರ್, ಈ ಒಂದು ವಿಚಾರಕ್ಕೆ ಸರ್.
ನೋಡ್ರಿ, 6,000 ಕೋಟಿಯ ಭ್ರಷ್ಟಾಚಾರದ ಹಗರಣ ಆಗೈತಿ. ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ವಿಪಕ್ಷ ಧುರೀಣರು ಅಶೋಕ್ ಅವರು ಸದನದಲ್ಲಿ ಬಿಡಿಸಿ ಹೇಳಿದ್ದಾರೆ ಯಾವ ರೀತಿ ಅಲ್ಲಿ ಭ್ರಷ್ಟಾಚಾರ ಆಗಿದೆ, ಯಾವ ರೀತಿ ಹಗರಣ ಆಗಿದೆ, ಅವ್ರ ಅಧಿಕಾರಿಗಳು ಏನು ಹೇಳಿದ್ದಾರೆ. ಅವು ಪೊಲೀಸ್ ಐತಲ್ಲ, ಲೋಕಾಯುಕ್ತಕ್ಕೆ ಸಿಕ್ಕಾಗ ಅವ ಅಫಿಡವಿಟ ಕೊಟ್ಟಾನ, ಯಾವ ರೀತಿ ಮಂತ್ರಿಗಳಿಗೆ ನಾನು ಎಲ್ಲೆಲ್ಲಿ 5 ಸ್ಟಾರ್ ಹೋಟೆಲ್ದಾಗ ಭೇಟಿ ಆದೆ, ಏನೇನು ಮಾಡಿದೆ, ಏನೇನಂತ. ಸೊ ಅದಕ್ಕಿಂತ ದೊಡ್ಡ ಪ್ರೂಫ್ ಏನು ಬೇಕು? ಆಡಿಯೋ ರೆಕಾರ್ಡಿಂಗ್ ಪ್ರೂಫ್ಸ್ ಅದಾವು. ಅದನ್ನು ಫೊರೆನ್ಸಿಕ್ ಲ್ಯಾಬಿಗೆ ಕಳಿಸಿದ್ರೆ ನೀವು ಅದನ್ನು ಚೆಕ್ ಮಾಡಿರಲ್ಲ, ಫೊರೆನ್ಸಿಕ್ ಲ್ಯಾಬ್ ಮಾಡಿ ಕಳಿಸಿ. ಹಾಗಾಗಿ ಇವತ್ತು ಮಂತ್ರಿಗಳು ತಮ್ಮ ಸ್ಥಾನ ಬಿಟ್ಟು ರಾಜೀನಾಮೆ ಕೊಡಲಿ, ಅಷ್ಟು ಮೀರಿ ಇವ್ರದ್ದು ರೆಕಾರ್ಡ್ ಕ್ಲೀನ್ ಬಂತಂದ್ರೆ ಮತ್ತೆ ವಾಪಸ್ ಬರಲಿ.
ಸರ್, ಇಂದು ಮತ್ತು ನಾಳೆ ಯಾವ ರೀತಿ ಇರುತ್ತೆ ಸರ್ ಅಂತ ಹೋರಾಟ? ಈಗ ರಾತ್ರಿ ಎಲ್ಲ ಅವರ ಕರೆ ಕೊಟ್ಟಿದ್ರೆ ಹೋರಾಟ ಮಾಡ್ತಿದ್ರಿ, ಈಗ ನಾಳೆ ಯಾವ ರೀತಿ ಇರುತ್ತೆ? ನಾಳೆ ಕೊನೆ ದಿನ ಅಧಿವೇಶನ.
ನಾಳೆ ವೆಲ್ದಲ್ಲಿ ಇರ್ತೇವೆ, ನಾಳೆ ವೆಲ್ದಲ್ಲೇ ಇದ್ದು ನಾವು ಹೋರಾಟವನ್ನು ಮಾಡ್ತೇವೆ.
ಹೇಗೆ ಸರ್ ರಾಜೀನಾಮೆ ಕೊಡೋ ತನಕ ಇದೇ ಹೋರಾಟನ ಹೇಗೆ ಅಂತ?
ಹೌದು, ರಾಜೀನಾಮೆ ಕೊಡೋ ತನಕ ನಾವು ಸರ್ಕಾರವನ್ನು ಸಡಲು ಬಿಡೋದಿಲ್ಲ.
ಓಕೆ, ಯಾಕಂದ್ರೆ ಒಂದ್ ಕಡೆ ಅಭಿವೃದ್ಧಿ ವಿಚಾರವಾಗಿ ಚರ್ಚೆ ಮಾಡ್ತಾರೆ ವಿಪಕ್ಷದವರು, ಈ ತರ ಎಲ್ಲ ಗದ್ದಲ ಗಲಾಟೆ ಎಲ್ಲ ಮಾಡ್ತಿದ್ರೆ ಅಂತ ಸರ್ಕಾರ ಆರೋಪ.
ನಾವು ಅವ್ರು ಏನೇನು ಚರ್ಚೆಗೆ ವಿಷಯ ತೆಗೆದುಕೊಂಬಂದ್ರೆ ಅವನ್ನೆಲ್ಲದಕ್ಕೂ ನಾವು ಚರ್ಚೆ ಮಾಡಿದ್ದೇವೆ. ಅವ್ರ ಉದ್ದೇಶನ ಕೆಟ್ಟ ಉದ್ದೇಶ ಇತ್ತು. ಗ್ಯಾರಂಟಿ ಇದು ಗವರ್ನರಿಗೆ ಬೈಯುವಂಥ ಉದ್ದೇಶ, VBG Ramji ಯೋಜನೆ ಬಗ್ಗೆ, ಕಾನೂನಿನ ಬಗ್ಗೆ ಬೈಯುವಂಥ ಉದ್ದೇಶ ಇಟ್ಕೊಂಡು ಈ ಸದನವನ್ನು ಕರೆದೇವು ಅಂತ ಹೇಳಿ ಅವ್ರು ಹೇಳ್ತಾರೆ. ಅವ್ರಿಗೇನು ಅಭಿವೃದ್ಧಿ ಬಗ್ಗೆ ಏನು ಚಿಂತನೆ ಇಲ್ಲ. ಅಭಿವೃದ್ಧಿ ಬಗ್ಗೆ ಚಿಂತನೆ ಇತ್ತಂದ್ರೆ ಈ ರೀತಿ ಭ್ರಷ್ಟಾಚಾರ ಆದ ಕೂಡ ಇಮಿಡಿಯೇಟ್ಲಿ ಆ್ಯಕ್ಷನ್ ತೆಗೆದುಕೊಳ್ಬೇಕಾಗಿತ್ತು.
ಯಾಕಂದ್ರೆ ಜಿ ರಾಮ್ಜಿ ಯೋಜನೆಯನ್ನ ಡೈವರ್ಟ್ ಮಾಡಲು ಈ ಒಂದು ಡ್ರಾಮಾ ಎಂಬುದು ಒಂದ್ ಕಡೆ ಆರೋಪ ಮಾಡ್ತಿದ್ದಾರೆ.
ನೋಡ್ರಿ, 8 ದಿನದ ಅಧಿವೇಶನ ಇತ್ತು, ಅದನ್ನು ಮತ್ತೆ 3 ದಿನ ಎಕ್ಸ್ಟೆಂಡ್ ಮಾಡಿದರು. ಇದು ಮಾಡಿದಾಗ ಇದು ನಾವು ಶುರುವಾತಿಗೆ ಒಂದನೇ ದಿನದಿಂದ ನಾವು ಕೇಳ್ಕೊತ ಬಂದೇವೆ, ಅಬಕಾರಿ ಬಗ್ಗೆ ನಾವು ಮಾತಾಡೋದೈತೆ ಅಂಥೇಳಿ. ಅವಾಗ ಒಂದನೇ ದಿನನೇ ಕೊಡಬೇಕಿತ್ತು ಅದನ್ನು. ಅಬಕಾರಿ ಬಗ್ಗೆ ಗವರ್ನರಿಗೆ ಬೈಯುವಂಥದ್ದು ಕೆಲಸ ಯಾಕೆ ಅದನ್ನು ಶುರು ಮಾಡಬೇಕಿತ್ತು? ಅವತ್ತು ಮಾಡಿದರೆ ಇವತ್ತಿನ ತನಕ ಇತ್ಯರ್ಥ ಆಕ್ಕಿತ್ತಲ್ಲ. ಇವರು VBG Ramji ಬಗ್ಗೆ ಎಷ್ಟು ಬೇಕಾದಷ್ಟು ಮಾತಾಡ್ಬೋದಿತ್ತು. ಇವ್ರ ಉದ್ದೇಶ ಸರಿ ಇಲ್ಲ.
ಸಚಿವರು ಮಗ ಸಹ ಇದ್ರಲ್ಲಿ ಭಾಗಿಯಾಗಿದ್ದಾನೆ ಹೇಗೆ ಸರ್ ಅಂತ?
ಹೌದು, ರೆಕಾರ್ಡ್ನಲ್ಲೇ ಇದೆಲ್ಲ, ಎಲ್ಲರ ಮಕ್ಕಳು ಯಾರ ಮಗ ಅಂತ, ದೊಡ್ಡವ್ರು ಅಂದ್ರೆ ಯಾರು, ಅವ್ರ ಮಗ ಅಂದ್ರೆ ಯಾರು?
ಓಕೆ, ಇದಿಷ್ಟು ಶಾಸಕರಾದ Arvind Bellad ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic Kannada, ಬೆಂಗಳೂರು.